ಕೋಲಾರದಲ್ಲಿ ಭೀಕರ ಕಾರು ಅಪಘಾತ, ಮೂವರು ವಿದ್ಯಾರ್ಥಿಗಳು ಸ್ಥಳದಲ್ಲೇ ಸಾವು, ಓರ್ವ ಪಾರು. ಕಾರು ಮರಕ್ಕೆ ಡಿಕ್ಕಿಯಾಗಿ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿರುವ ದಾರುಣ ಘಟನೆ ಬಂಗಾರಪೇಟೆ ಮುಖ್ಯ ರಸ್ತೆಯ ಸಹಕಾರ ನಗರ ಬಳಿ ಮುಂಜಾನೆ 5 ಗಂಟೆಯ ಸಮಯದಲ್ಲಿ ನಡೆದಿದೆ. ಹಾಸನ ಮೂಲದ ಹರ್ಷವರ್ಧನ್, ಬಳ್ಳಾರಿ ಮೂಲದ ಬಸವರಾಜ್ ಹಾಗೂ ಬಂಗಾರಪೇಟೆಯ ನಿಚ್ಚಲ್ ಮೃತ ದುರ್ದೈವಿಗಳು. ಮೃತರು ರೇವಾ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಎಂದು ತಿಳಿದು ಬಂದಿದೆ. ದುರ್ಘಟನೆಯಲ್ಲಿ ಬಂಗಾರಪೇಟೆ ಮೂಲದ ಸಾಯಿ ಗಗನ್ ಆಶ್ಚರ್ಯಕರ ರೀತಿಯಲ್ಲಿ ಬಚಾವಾಗಿದ್ದಾನೆ. ಅಪಘಾತದ ರಭಸಕ್ಕೆ ಕಾರು ಸಂಪೂರ್ಣ ಪುಡಿಪುಡಿಯಾಗಿದೆ. ಸಾಯಿ ಗಗನ್ ಮನೆಗೆ ಸ್ನೇಹಿತರು ಬಂದಿದ್ರು. ಮನೆಯಿಂದ ಕೋಲಾರಕ್ಕೆ ವಾಪಸ್ಸು ಹೋಗುವಾಗ ಈ ಅಪಘಾತ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
40 ಲಕ್ಷ ಕಾರ್ 4 ಲಕ್ಷ ಬರುತ್ತೆ, 10 ಲಕ್ಷ ಕಾರ್ 1 ಲಕ್ಷ ಬರುತ್ತೆ.
ಬಂದ್ರೆ ಎತ್ತಕ್ಕೆ. ಇವಾಗ ಒಂದ್ ಕೆಲಸ ಮಾಡೋಕೆ ಹೇಳೋರಮ್ಮ, ಎತ್ತಿ ಆ ಕಡೆ ಹಾಕ್ಸ್ಬಿಟ್ರೆ ಮರದ ಎರಡು ಪೀಸ ಮೂರು ಪೀಸ ಎತ್ತಿ ಆ ಕಡೆ ಹಾಕ.
ಫ್ಲಾಶ್ ಲೈಟಿಂಗ್ ಅಣ್ಣ ಸಾಕು.
ಏನ್ ಬೇಕಪ್ಪ? ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಮಾಮೂಲಿ?
ಒರಿಜಿನಲ್ ಇದೆ ಮೇಡಮ್.
ಒರಿಜಿನಲ್ ಗಾಡೀಲಿ ಇರ್ತಾರಪ್ಪ ಹೋಗ್ಲಿ.
RC card.
ಅಣ್ಣ, ಅದೇನಾಗಲ್ಲ.